ಹರಿ ಓಂ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಓಂ ಆಂಜನೇಯಾಯ ನಮಃ. ಓಂ ನರಸಿಂಹಾಯ ನಮಃ. ಓಂ ಆದಿಶಕ್ತಿಯಾಯ ನಮಃ. ಓಂ ವಾಕ್ಸಿದ್ಧಿಯಾಯ ನಮಃ. ಓಂ ಗುರುಭ್ಯೋ ನಮಃ. ನಮಸ್ಕಾರ. ನಿಮ್ಮ ಪ್ರೀತಿಯ ಯೋಗ ನರಸಿಂಹಸ್ವಾಮಿ ಮಾಡುವ ನಮಸ್ಕಾರ. ಹಾಗೆ ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯಿಂದ ಸ್ವಾಗತ ಕೋರುತ್ತಾ, ದಯವಿಟ್ಟು ಇಲ್ಲಿವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮಾಡಿಕೊಂಡಿರೋರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಹಾಗೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಂತೆ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಕಮ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಇವತ್ತಿನ ವಿಡಿಯೋದಲ್ಲಿ ಒಂದು ವಿಚಾರವನ್ನು ಹಂಚಿಕೊಳ್ಳೋಣ ಅಂತ ತಮ್ಮ ಮುಂದೆ ಬಂದಿದ್ದೀವಿ. ಜೀವನದಲ್ಲಿ ದುಡಿಮೆ ಮಾಡುತ್ತೀವಿ, ಆದರೆ ಉಳಿಸೋದಕ್ಕೆ ಆಗೋದಿಲ್ಲ. ಅನಾರೋಗ್ಯ ಜಾಸ್ತಿ, ಮಕ್ಕ ಕುಟುಂಬದಲ್ಲಿ ಕಲಹ, ಮನಸ್ತಾಪ, ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಅವಕಾಶ ಸಿಗೋಲ್ಲ. ಒಂದು ಆಸೆ ತುಂಬ ಇರುತ್ತದೆ, ಆ ಆಸೆ ಪ್ರಕಾರವಾಗಿ ಇರುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವಾಹನದಲ್ಲಿ ತೊಂದರೆ, ದುಡಿಮೆಯಲ್ಲಿ ತೊಂದರೆ, ಮನಸ್ಸು ಆಲಸ್ಯ, ಮನಸ್ಸು ಬೇಜಾರು, ಏನಕ್ಕಪ್ಪ ಈ ಜೀವನ ಅಂತ ಮಟ್ಟಕ್ಕೆ ಯೋಚನೆ ಮಾಡ್ತೀವಿ. ಆದರೆ ಜನಗಳಿಂದ ಸಹಾಯ ಸಿಗೋದಿಲ್ಲ, ಎಲ್ಪು ಸಿಗಲ್ಲ. ಯಾರು ಒಳ್ಳೆಯವರು ಅಂತ ಅಂದುಕೊಂಡು ಅವ್ರ ಹತ್ರ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡ್ತೀವೋ ಅಂಥವರೇ ನಾ ನಮಗೆ ಬೆನ್ನ ಹಿಂದೆ ಚೂರಿ ಹಾಕ್ತಾರೆ, ಅವರೇ ನಮ್ಮ ಬೆನ್ನ ಹಿಂದೆ ಶತ್ರು ಆಗಿ ನಿಲ್ಲುತ್ತಾರೆ. ಇದಕ್ಕೆ ಕಾರಣ ಏನಪ್ಪ ಅಂತ ಯೋಚನೆ ಮಾಡೋದಾಗಿದ್ದರೆ, ನಾವು ವಾಸ ಮಾಡುತ್ತಿರುವಂತಹ ಮನೆಯಲ್ಲಿ ಸರಿಯಾಗಿ ದಿಗ್ಬಂಧನ ಇರೋದಿಲ್ಲ.
ಸರಿಯಾದ ರೀತಿಯಲ್ಲಿ ದಿಗ್ಬಂಧನ ಮಾಡಿಸಿಕೊಂಡು ಮಾಡಿಸಿಕೊಂಡು ಮನೆಯಲ್ಲಿ ಇಟ್ಟುಕೊಂಡರೆ ನೂರಕ್ಕೆ ನೂರು ಭಾಗ ಈ ಥರ ಸಮಸ್ಯೆಗಳು ಖಂಡಿತವಾಗಿ ಬರಲ್ಲ. ಒಂದು. ಎರಡನೇದು, ನಮ್ಮ ಜನ್ಮ ಜಾತಕದ ಅನುಸ್ಕ ಅನುಸಾರವಾಗಿ ದಶಾಭುಕ್ತಿ ಕಾಲದಲ್ಲಿ ಆಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಜನ್ಮ ನಕ್ಷತ್ರ ಪ್ರಕಾರ ಜಾತಕವನ್ನು ಒಂದು ಸಾರಿ ವಿಮರ್ಶನೆ ಮಾಡಿಕೊಳ್ಳಬೇಕು. ಇವೆರಡೂ ಮಾಡಿಕೊಂಡರೆ ಜೀವನದಲ್ಲಿ ತುಂಬ ಚೆನ್ನಾಗಿ ಇರಬಹುದು. ಇದು ನಮ್ಮ ಅನಿಸಿಕೆ. ನಮ್ಮ ಜೀವನದಲ್ಲಿ ಆಗಿರುವಂಥ ಘಟನೆಗಳು ತಮ್ಮ ಮುಂದೆ ಇಡುತ್ತೇನೆ. ನಾವು ಸಹ ಮನೆಗೆ ದಿಗ್ಬಂಧನೆ ಮಾಡಿಸಿಕೊಂಡು ಮಾಡಿಸ್ಕೊಂಡಿರುತ್ತೇವೆ. ಹಾಗೆ ನಮ್ಮ ಜಾತಕವನ್ನು ವಿಮರ್ಶನೆ ಮಾಡಿ ಕೊಂಡಿರುತ್ತೇವೆ. ನಮ್ಮ ಮಾರುತಿ ಜ್ಯೋತಿಷಾಲಯ ಕೇಂದ್ರದಿಂದ ಮನೆ ಮನೆಗೆ ಜಾತಕವನ್ನು ರೆಡಿ ಮಾಡಿ ಕಳಿಸಿಕೊಡುತ್ತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ದಯವಿಟ್ಟು ನಮ್ಮ ವಾಟ್ಸಪ್ ನಂಬರಿಗೆ double nine four five seven six zero nine three zero ಈ ನಂಬರಿಗೆ ಹೆಸರು, ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ, ತಂದೆ ಹೆಸರು, ತಾಯಿ ಹೆಸರು ಟೈಪ್ ಮಾಡಿ ಕಳಿಸಿಕೊಡಿ. ಕಮ್ಮಿ ಅಮೌ ಕಮ್ಮಿ ಅಮೌಂಟ್, ಕಮ್ಮಿ ಚಾರ್ಜಿನಲ್ಲಿ ಸಂಪೂರ್ಣ ಜಾತಕವನ್ನು ಮಾಡಿ ನಿಮ್ಮ ಮನೆಯ ಬಾಗಿಲಿಗೆ ಕಳಿಸಿಕೊಡೋದಕ್ಕೆ ಪ್ರಯತ್ನ ನಾವು ಮಾಡುತ್ತೇವೆ. ಕೊರಿಯರ್ ಚಾರ್ಜರ್ ಬೇರೆ ಇರುತ್ತದೆ, ನೂರ ಐವತ್ತು ರೂಪಾಯಿ. ಜಾತಕದ ಚಾರ್ಜರ್ ಆರುನೂರ ಐವತ್ತು ರೂಪಾಯಿ ಇರುತ್ತದೆ. ದಯವಿಟ್ಟು ಈ ಅವಕಾಶ ಕಳೆದುಕೊಳ್ಳಬೇಡಿ ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತೆಗೆದುಕೊಂಡು ಬರುತ್ತೇವೆ. ಅಲ್ಲಿಯವರೆಗೂ ಸರ್ವಜನೋ ಸುಖಿನೋ ಭವಂತು.